ಈ ದಿನದ welcome drink lemon juice. ಈ ದಿನ ರಜಾ ಮಜಾ ಶಿಬಿರದ ವಿಶೇಷತೆ ಗುರುಭೋಜನ. ಮಗುವಿಗೆ ಎರಡನೇ ತಾಯಿ ಶಿಕ್ಷಕರೇ ಆಗಿರುತ್ತಾರೆ. ಆದ್ದರಿಂದ ಅದೇ ಮಾತೃ ಪ್ರೀತಿಯನ್ನು ಮಕ್ಕಳಿಗೆ ಉಣಬಡಿಸಲು ನಮ್ಮ ಶಾಲೆಯ ಶಿಕ್ಷಕರಿಂದ ಅತ್ಯಂತ ಕಾಳಜಿ ಪ್ರೀತಿಯಿಂದ ಈ ದಿನದ ಭೋಜನವನ್ನು ತಯಾರಿಸಿ ಮಕ್ಕಳಿಗೆ ಬಡಿಸಿದ್ದಾರೆ. ಈ ದಿನದ ಮೆನು ಚಪಾತಿ, ಬೀಟ್ರೋಟ್ ಮತ್ತು ಇಡಿಗಡ್ಲೆ ಪಲ್ಯ, ಅನ್ನ ಮತ್ತು ಮಸಾಲ ಮಜ್ಜಿಗೆ, ಗೋಲಿ ಬಜೆ. ಸಂಜೆ ಹೆಲ್ತಿ ಸ್ನ್ಯಾಕ್ಸ್ ಎಳೆ ಸೌತೆಕಾಯಿ.
Honnethalu ಶಾಲೆಯಲ್ಲಿ ಬಹಳ ಸುಂದರವಾದಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ವಿಶೇಷ ಅಂದರೆ ಸರ್ಕಾರಿ ಶಾಲೆಗಳಿಗೆ ಬೇಸಿಗೆ ಶಿಬಿರ ಅತ್ಯಂತ ಅಗತ್ಯ. ಅದರಲ್ಲೂ ಬರೀ ಈ ಶಾಲೆಯ ಮಕ್ಕಳಿಗೆ ಮಾತ್ರ ಅಲ್ಲದೆ ಎಲ್ಲ ಶಾಲೆಯ ಮಕ್ಕಳು, ಈ ಭಾಗದ ಎಲ್ಲ ಮಕ್ಕಳು ಕೂಡ ಇಲ್ಲಿ ಜೊತೆಯಾಗಿದ್ದಾರೆ. ಸುಮಾರು ನೂರು ಮಕ್ಕಳುಕ್ಕಿಂತಲೂ ಹೆಚ್ಚಿನ ಮಕ್ಕಳು ಇವತ್ತು ಬೇಸಿಗೆ ಶಿಬಿರದಲ್ಲಿ ಭಾಗವಹಿಸಿದ್ದು, ಅದರಲ್ಲೂ ಕೂಡ ನನಗೂ ಇವತ್ತೊಂದು ನಿಮ್ಮ ಮಕ್ಕಳೊಂದಿಗೆ ಭಾಗವಹಿಸಲಿಕ್ಕೆ, ನಮಗೆ ತಿಳಿದಿದ್ದನ್ನು ಅವ್ರ ಹತ್ರ ಹಂಚಿಕೊಳ್ಳಿಕ್ಕೆ ಅವಕಾಶ ಆಯಿತು. ಮಕ್ಕಳಿಗೆ ಏನಾಗಿದೆ ಅಂದರೆ ಇತ್ತೀಚೆಗೆ ನೈತಿಕ ಶಿಕ್ಷಣ ಸಿಗ್ತಾ ಇಲ್ಲ, ಮತ್ತು ಅವರಲ್ಲಿ ಎಲ್ಲ ಪ್ರತಿಭೆಗಳು ಇರುತ್ತೆ, ಅದನ್ನು ಹೊರ ಹಾಕಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇವತ್ತು ಸಿಕ್ಕಿದೆ ಅಂತ ನಾನು ಭಾವಿಸ್ತೇನೆ. ಆ ಮಕ್ಕಳಿಗೆ ಜೀವನದಲ್ಲಿ ಒಳ್ಳೆಯ ಅವಕಾಶಗಳು ಒದಗಿ ಬರಲಿ ಮತ್ತು ಇಂಥ ಅವಕಾಶಗಳು, ಇಂಥ ಶಾಲೆಗಳು ತುಂಬ ದೊಡ್ಡ ಕ್ರಾಂತಿಯನ್ನು ಮಾಡ್ತಾ ಇದ್ದಾವೆ. ಆ ಶಾಲೆಯ ಶಿಕ್ಷಕರಿಗೆ, ಎಸ್ ಡಿ ಎಂ ಸಿ ಬಂಧುಗಳಿಗೆ ಮತ್ತು ಆ ಪೋಷಕ ಬಂಧುಗಳಿಗೆ ಇನ್ನೂ ನೂರಾರು ಇಂಥ ಕಾರ್ಯಕ್ರಮಗಳನ್ನು ಮಾಡುವಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಧನ್ಯವಾದಗಳು. ನನ್ನನ್ನು ಕೂಡ ಕರೆಸಿದ್ದಕ್ಕೆ thank you very much.